ಈಗ ನೀರ್ ಎತ್ತುತ್ತಾ ಇದ್ದಾನಲ್ವಾ, ನೀವೆಲ್ಲ ಇಲ್ಲಿಂದ ಗಮನಿಸ್ಬೇಕು ಅವನ ಎಕ್ಸ್ಪೀರಿಯನ್ಸ್ ಏನಾಯ್ತು ಅಂತ ಹೇಳ್ತಾನೆ. ಅದರಿಂದ ಕೂಡ ನಾವು ವಿಜ್ಞಾನ ಕಲಿಯೋದಕ್ಕಾಗತ್ತೆ. ಏನಾಯ್ತು ದಕ್ಷ್?
ನನಗೆ ನೀರ್ ಮೇಲ್ಗಡೆ ಎತ್ತುವಾಗ ಈಸಿ ಆಯ್ತು, ಭಾರ ಅನ್ಸ್ಲಿಲ್ಲ. ಆದ್ರೆ ಆಚೆ ಎತ್ತುವಾಗ ಯಾಕೆ ಭಾರ ಆಯ್ತು?
ಹಾ, ಒಳ್ಳೆಯ ಅಂದ್ರೆ ನೀನ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ಯಾ ಅಲ್ವಾ? ನೀವು ಬಾವಿಯಿಂದ ನೀರನ್ನ ಎತ್ತಬೇಕಾದ್ರೆ ಆ ಕೊಡಪಾನ ನೀರಲ್ಲಿ ಇದ್ದಾಗ ನಿಮ್ಗೆ ಅದು ಹಗುರವಾಗಿರುತ್ತೆ. ಹಾಗೆ ನೀರಿನ ಮಟ್ಟಕ್ಕಿಂತ ಕೊಡಪಾನ ಮೇಲೆ ಬಂದಾಗ ಅದರ ಭಾರ ನಿಮ್ಗೆ ಅನುಭವ ಆಗತ್ತೆ ಅಂತ. ನಿಮ್ಗೆಲ್ರಿಗೂ ಕೂಡ ಒಂದ್ ಕತೆ ಹೇಳ. ಹಿಂದೆ ಆರ್ಕಿಮಿಡಿಸ್ ಅಂತ ಒಬ್ಬ ಸೈಂಟಿಸ್ಟ್ ಇದ್ದು, ನೀವ್ ಕೇಳಿದೀರಾ? ಹಾ, ಅವನ ಅಲ್ಲಿ ಒಬ್ಬ ರಾಜ ಚಿನ್ನದ ಕಿರೀಟ ಮಾಡ್ತಾನೆ, ಆಯ್ತಾ? ಆದ್ರೆ ಅವನಿಗೊಂದ್ ಡೌಟ್ ಬರುತ್ತೆ, ಅದು ಫುಲ್ ಚಿನ್ನನೇ ಆಗಿದ್ಯಾ ಅಥವಾ ಬೆಳ್ಳಿನೋ ಅಥವಾ ತಾಮ್ರನೋ ಬೆರೆಸಿದಾರಾ ಅಂತ. ಅಂದ್ರೆ ಅದನ್ನ ಚೆಕ್ ಮಾಡೋದಕ್ಕೆ ಆರ್ಕಿಮಿಡಿಸ್ ಸೈಂಟಿಸ್ಟ್ ಅಲ್ವಾ, ಅವ್ರಿಗೆ ಹೇಳ್ತಾರೆ. ಆದ್ರೆ ಏನಂದ್ರೆ ಅದನ್ನ ಎಲ್ಲೂ ಕೂಡ ಸ್ಕ್ರಾಚ್ ಮಾಡೋಂಗಿಲ್ಲ, ಬೇಜಾರಾಗತ್ತಲ್ವಾ ಅಷ್ಟೊಂದ್ ಚೆನ್ನಾಗಿರೋ ಕಿರೀಟ. ಆದ್ರೆ ಅದನ್ನ ಮೆಲ್ಟ್ ಕೂಡ ಮಾಡೋ ಹಾಗಿಲ್ಲ, ಹೇಗ್ ಟೆಸ್ಟ್ ಮಾಡೋದು ಅಂತ ಆರ್ಕಿಮಿಡಿಸ್ ಯೋಚನೆ ಮಾಡ್ತಾ ಇರ್ತಾರೆ, ಆಯ್ತಾ? ಒಂದಿನ ನೀರಿನ ತೊಟ್ಟಿ, ನೀವ್ ಸ್ನಾನ ಮಾಡಿದ್ದೀರಾ ಬಾತ್ ಟಬ್ ಅಲ್ಲಿ? ಹಾ, ಅದೇ ತರ ನೀರಿನ ತೊಟ್ಟಿಯಲ್ಲಿ ಆ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಆರ್ಕಿಮಿಡಿಸ್ಗೆ ಏನಾಯ್ತು, ಈಗ ನಾನೇನಾದ್ರೂ ಒಂದ್ ವಸ್ತುವನ್ನ ತಗೊಂಡು ಇದಕ್ ಹಾಕಿದ್ರೆ ಏನಾಗ್ಬೋದು? ಈ ಕಲ್ಲನ್ನೀಗ ಇದ್ರ ಫುಲ್ ನೀರಿದ್ರೆ ನಾನು ಇಲ್ಲಿ ಹಾಕಿದ್ರೆ ಏನಾಗತ್ತೆ? ನೀರಿನ ಮಟ್ಟ ಮೇಲ್ಗಡೆ ಬಂತು. ಕಾಗೆ ಕತೆ ಕೇಳಿದಿರಲ್ವಾ ನೀವು? ಹಾ, ಹಾಗಾದ್ರೆ ಇದ್ರಲ್ಲಿ ಇನ್ನೂ ಏನಾದ್ರೂ ಜಾಸ್ತಿ ನೀರಾಗಿದ್ರೆ ಏನಾಗತ್ತೆ? ಹಾ, ನೀರ್ ಫುಲ್ ಆಗಿದೆ. ಹಾ, ಈಗ ಹಾಕಿ, ಕಲ್ ಹಾಕಿ, ಏನಾಯ್ತು? ಹಾ, ಆರ್ಕಿಮಿಡಿಸ್ ಕೂಡ ಸ್ನಾನ ಮಾಡೋಕೆ ಬಾತ್ ಟಬ್ ಅಲ್ಲಿ ಹೋದಾಗ ನೀರೆಲ್ಲ ಹೀಗ್ ಹೊರಗ್ ಬಂದ್ಬಿಡ್ತು, ಆಯ್ತಾ? ಆಗ ಅವನಿಗೆ ಅನ್ನಿಸ್ತೇನಂತ ಹೇಳಿದ್ರೆ, ಯಾವುದೇ ವಸ್ತುವನ್ನ ನಾವು ನೀರಿಗೆ ಹಾಕಿದಾಗ ಅದರ ತೂಕದಷ್ಟೇ ನೀರು ಹೊರಗ್ ಬರುತ್ತೆ. ಇದನ್ನ ನಾವು ಆರ್ಕಿಮಿಡಿಸ್ ಪ್ರಿನ್ಸಿಪಲ್ ಅಂತ ಹೇಳ್ತೀವಿ. ಇದೇ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು, ಓ ನನ್ಗೆ ಆನ್ಸರ್ ಬಂದ್ಬಿಡ್ತು, ಆನ್ಸರ್ ಬಂದ್ರೆ ಖುಷಿ ಆಗತ್ತಲ್ವಾ ನೀವು ಮ್ಯಾಥ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡುವಾಗ, ಯುರೇಕಾ ಯುರೇಕಾ ಅಂತ ಹಂಗೆ ಓಡೋಗ್ಬಿಟ್ಟ ಅಂತೆ. ಸೊ ಇದೊಂದು ಕತೆ ಅಷ್ಟೇ. ಆಮೇಲೆ ಬೆಳ್ಳಿಯನ್ನ ನೀರಲ್ಲಿ ಹಾಕಿದ್ರೆ ಎಷ್ಟಾಗ್ಬೋದು, ಚಿನ್ನದನ್ನ ನೀರ್ ಹಾಕಿದ್ರೆ ಎಷ್ಟು ನೀರ್ ಹೊರಗ್ ಬರುತ್ತೆ, ಆ ರೀತಿ ಮೆಷರ್ ಮಾಡಿ ಅದರಲ್ಲಿ ಏನಾದ್ರೂ ಅಂದ್ರೆ ಬೇರೆ ಮೆಟಲ್ ಅನ್ನ ಯೂಸ್ ಮಾಡಿದಾರಾ ಅಂತ ಚೆಕ್ ಮಾಡಿದ್ರಂತೆ. ನಿಮ್ಗೂ ಈ ರೀತಿ ಅನುಭವ ಆಗಿದ್ಯಾ? ಆಗಿದ್ಯಾ? ನೀವು ಏನಾದ್ರು ಚಿಕ್ಕವ್ರು ಇರ್ಬೇಕಾದ್ರೆ ಅಮ್ಮ ಬಕೆಟ್ ಅಲ್ಲಿ ಕುಳ್ಸಿದ್ರೆ ಅದಷ್ಟು ನೀರ್ ಹೊರಗ್ ಬರ್ತಾ ಇತ್ತು ಅಲ್ವಾ? ಸರಿ.